ನೋಡಿ, ಕೊಬ್ಬರಿ ಅರ್ದ್ಬಿಟ್ಟು, ಕೊಬ್ಬರಿ ಮತ್ತು ಸ್ವಲ್ಪ ರವೆ, ಸಣ್ಣ ರವೆ ಹುರಿದ್ಬಿಟ್ಟು ಹಾಕಿದ್ದೀನಿ. ಕೊಬ್ಬರಿ ಮತ್ತು ಬೆಲ್ಲ, ಸ್ವಲ್ಪ ರವೆ ಚೆನ್ನಾಗಿ ಹುರಿಬೇಕು. ಹುರಿದು ಸ್ವಲ್ಪ ಹಾಕಬೇಕು. ಒಂದು 2 ಕಪ್ಪು ಕೊಬ್ಬರಿ ತೊಗೊಂಡು 1 ಕಪ್ಪು ಬೆಲ್ಲ, ಆಮೇಲೆ ಒಂದು ಅರ್ಧ ಕಪ್ಪು ರವೆ ಹುರಿದ್ಬಿಟ್ಟು ಹಾಕಿದ್ದೀನಿ. ಒಂದು ಸ್ವಲ್ಪ ತುಪ್ಪ ಹಚ್ಬಿಟ್ಟು ಹುರಿದಿದ್ದೀನಿ. ತುಪ್ಪ ಹಚ್ಚಿ ಹುರಿದ್ರೆ ಸ್ವಲ್ಪ ಘಮ ಘಮ ಅಂತ ಇರುತ್ತೆ. ರವೆಯನ್ನು ಜಾಸ್ತಿ ಹಾಕಬಾರ್ದು. ಬೆಲ್ಲ ಕೊಬ್ಬರಿ ಸ್ವಲ್ಪ ಮಿಕ್ಸಿಗೆ ಹಾಕಿಬಿಟ್ಟು, ಮಿಕ್ಸಿಗೆ ಹಾಕಿ ಚೆನ್ನಾಗಿ ಕಲಸಿದ್ದೀನಿ. ನೋಡಿ ಎಷ್ಟು ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿತ್ತು ಕೊಬ್ಬರಿ ಮತ್ತು ಬೆಲ್ಲ. ನೀವು ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ನೀವು ಏನೇನು ಹಾಕ್ತೀರಾ ಕರ್ಚಿಕಾಯಲ್ಲಿ? ನಾವು ಅವಾಗ ಮಾಡ್ತಿದ್ವಿ. ಕರ್ಚಿಕಾಯಿ ಹೆಂಗೆ ಮಾಡ್ತಿದ್ವಿ ಅಂದರೆ, ಬರೀ ರವೆ ಹುರಿಯೋದು, ಸಕ್ಕರೆ ಸಣ್ಣ ರವೆ ಹುರಿದ್ಬಿಟ್ಟು ಸಕ್ಕರೆ ಮಿಕ್ಸಿಗೆ ಹಾಕಿಬಿಟ್ಟು, ರವೆ ಸಕ್ಕರೆ ಹಾಕಿಬಿಟ್ಟು ನಾವು ಕರ್ಚಿಕಾಯಿ ಮಾಡ್ತಿದ್ವಿ ಆವಾಗ. ನಾನು ಇವಾಗ ಈಗ ಮಾಡಿದ್ದೀನಿ, ಕೊಬ್ಬರಿ ಮತ್ತು ಬೆಲ್ಲ ಕಲಸ್ಬಿಟ್ಟು ಸ್ವಲ್ಪ ರವೆ ಹುರಿದು ಹಾಕಿದ್ದೀನಿ. ದೀಪಾವಳಿ ಮಾಡಿರೋ ಸ್ವಲ್ಪ ಯಾವಾಗ ಮಾಡಿದ್ದೆ ದೀಪಾವಳಿಗೆ, ಇವಾಗ ಮತ್ತೆ ಇನ್ನೂ ಸ್ವಲ್ಪ ಮಾಡಬೇಕು ಅನಿಸ್ತು ಮಾಡಿದೆ. ನಿನ್ನೆ ಮಾಡಿರೋದು ವಿಡಿಯೋ ನಿನ್ನೆ ಹಾಕೋಕ್ಕಾಗಿಲ್ಲ, ಇವತ್ತು ರೆಡಿ ಮಾಡಿದೆ ವಿಡಿಯೋನ. ಕರ್ಚಿಕಾಯಿ ನಿನ್ನೆ ಮಾಡಿದೆ, ತುಂಬ ಚೆನ್ನಾಗಿತ್ತು. ಬೆಲ್ಲ ಮತ್ತು ಕೊಬ್ಬರಿ ರವೆ ಹಾಕಿ ಮಾಡಿರೋ ಕರ್ಚಿಕಾಯಿ ಇದು ಸೂಪರಾಗಿತ್ತು. ಆಮೇಲೆ ರವೆ ಮಾತ್ರ ತುಪ್ಪ ಹಚ್ಬಿಟ್ಟು ಹುರಿಬೇಕು, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿತ್ತು. ನೀವು ಹೇಗೆ ಮಾಡ್ತೀರಾ ಕಮೆಂಟ್ ಮಾಡಿ ಹೇಳಿ.
ದ್ವೇಷ ಕುದಿಯುತ್ತಿದೆ, ಸೇಡಿಗೆ ಸೇಡು ಎನ್ನುತ್ತಿದೆ. ಗತಕಾಲವೇ ನನ್ನ ನೋವಿನ ಕತೆಗೆ ಸಾಕ್ಷಿ ನುಡಿಯುತ್ತಿದೆ. ಮೋಸಕ್ಕೆ ಮೋಸ ಎನ್ನುತ್ತಿದೆ. ಆರಂಭಿಸಿದವರಾರು, ಆನಂದಿಸುವವರ್ಯಾರು, ಅನುಭವಿಸುವರಿನ್ಯಾರು? ಹಾವಿನ ವೇಷ 12 ವರುಷ, ಹಾವಿನ ವೇಷ 12 ವರುಷ, ನನ್ನ ರೋಷ 100 ವರ್ಷ, ನನ್ನ ರೋಷ 100 ವರ್ಷ.
ಬನ್ನಿ ಕರ್ಚಿಕಾಯಿ ಮಾಡೋಣ. ಕರ್ಚಿಕಾಯಿ ನೀವು ಹೇಗೆ ಮಾಡ್ತೀರಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ ಸಪೋರ್ಟ್ ಮಾಡಿ. ನೋಡಿ, ಬರೀ ಎಣ್ಣೆ ಹಚ್ತಾ ಇದ್ದೀನಿ. ತುಪ್ಪ ಹಚ್ಚಿ ಮಾಡಿದ್ರೆ ಚೆನ್ನಾಗಿರುತ್ತೆ. ನೀವೆಲ್ಲ ತುಪ್ಪ ಹಚ್ಚಿ ಮಾಡಿದ್ರೆ ಕಮೆಂಟ್ ಮಾಡಿ. ನಾನು ಎಣ್ಣೆ ಹಚ್ಚಿ ಮಾಡ್ತಾಯಿದ್ದೀನಿ, ನೀವು ಹೇಗೆ ಮಾಡ್ತೀರ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ನೋಡಿ, ಕರ್ಚಿಕಾಯಿ ಹೆಂಗೆ ಒಂದು ಮಡ್ಚ್ಬಿಟ್ಟು ಒಂದು ಡಬ್ಬ ಬಾಗಿಸ್ಬಿಟ್ರೆ ಸಾಕು, ಕರ್ಚಿಕಾಯಿ ಆಗಿಬಿಡುತ್ತೆ. ನಿಮ್ಮ ಹತ್ರ ಅದು ಏನಾನ ಮಣಿ ಏನಾನ ಇದ್ದರೆ ಹೆಂಗೆ ಮಾಡ್ತೀರ ಅಂತ ಕಮೆಂಟ್ ಮಾಡಿ. ನೋಡಿ, ಈ ಐಡಿಯಾ ಚೆನ್ನಾಗಿದ್ದರೆ ನೋಡಿ ನನಗೂ ಹೇಳಿ, ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ಈ ಥರ ಒಂದು ಡಬ್ಬ ಡಬ್ಬ ಹಾಕಿದ್ರೆ ಸಾಕು, ಕರ್ಚಿಕಾಯಿ ಆಗಿಬಿಡುತ್ತೆ. ಹೆಂಗಿದೆ ನೋಡಿ ನಮ್ಮ ಐಡಿಯಾ. ಐಡಿಯಾಗೆ ಒಂದು ಮೆಚ್ಚುಗೆ ಇರಲಿ. ನಿಮ್ಮ ಸಪೋರ್ಟ್ ನಮಗೆ ಬೇಕು. ನಮ್ಮ ಚಾನಲ್ಗೆ ನೀವು ಸಪೋರ್ಟ್ ಮಾಡಿ. ನೋಡಿ ಹೆಂಗೆ ಡಬ್ಬ ಡಬ್ಬ ಹಾಕ್ತಾ ಇದ್ದೀನಿ. ಡಬ್ಬ ಡಬ್ಬ ಹಾಕಿದ್ರೆ ಸಾಕು, ಕರ್ಚಿಕಾಯಿ ಆಗಿಬಿಡುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ, ಒಂದೇ ಸೈಜ್ ಬರುತ್ತೆ ಎಲ್ಲ, ತುಂಬ ಚೆನ್ನಾಗಿರುತ್ತೆ, ಬೇಗ ಬೇಗನೂ ಆಗಿಬಿಡುತ್ತೆ.
ನೋಡಿ, ಎಲ್ಲ ಒಂದೇ ಸೈಜು. ಅಂದರೆ ಒಂದೇ ಸೈಜು ಒಂದು ಡಬ್ಬ ಡಬ್ಬ ಹಾಕಿದ್ರೆ ಸಾಕು, ಎಲ್ಲ ಕಾರ್ಚಿಕಾಯಿಗೆ ಒಂದೇ ಸೈಜ್ ಆಗಿಬಿಡುತ್ತೆ. ಈ ಥರ ನೀವು ಹೇಗೆ ಮಾಡ್ತೀರ ಅಂತ ಕಮೆಂಟ್ ಮಾಡಿ. ಇದು ಐಡಿಯಾ ಚೆನ್ನಾಗಿದ್ದರೆ ನಮಗೆ ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ಡಬ್ಬ ಡಬ್ಬ ಹಾಕ್ಬಿಟ್ಟು ಕಾರ್ಚಿಕಾಯಿ ಮಾಡಿ, ಡಬ್ಬ ಡಬ್ಬಕ್ಕೋದು ಕಾರ್ಚಿಕಾಯಿ ಮಾಡೋದು ಎಷ್ಟು ಚೆನ್ನಾಗಿದೆ ಅಲ್ವಾ ಐಡಿಯಾ. ಸುಮ್ಮನೆ ಸ್ಪೂನ್ ತೊಗೊಂಡು ಕೊರಿತಾ ಒಂದು ಡಬ್ಬದಲ್ಲಿ ಹಾಕಿ ಕೊರಿತಾ ಅದು ಒಡೆದೋಗುತ್ತೆ. ಡಬ್ಬ ಡಬ್ಬಕ್ಕಿದ್ರೆ ಒಡೆಯೋದು ಇಲ್ಲ.